ಆಯ್ತು ಫ್ರೆಂಡ್ಸ್, ಸರಿ ಹೇಗಿದ್ರೆ ಚೆನ್ನಾಗಿದ್ರೆ ಅಂದ್ಕೊತೀನಿ. ಹೊಸ ವಿಡಿಯೋಗೆ ಸುಸ್ವಾಗತ. ನೀವು ತಮ್ಲೈನ್ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ ಏನು ಅಂದರೆ ಪಟ್ಟಗಳ ಬೆಳವಣಿಗೆ ಒಂದು ಚಿಕ್ಕ ವಿಡಿಯೋ. ಸರಿ, ಬಿಸಿಲು ಕಾಣಿಸಲ್ಲ, ಒಳಗಡೆ ತೊಗೊತೀನಿ. ಸೊ ಒಳಗಡೆ ತೊಗೊಂಡೆ. ಪಟ್ಟಗಳ ತಯಾರಿ ಇನ್ನೂ ಒಂದು ಅಲ್ಲೇ ಇದೆ. ಪಟ್ಟಗಳ ತಯಾರಿ ಬಗ್ಗೆ ಹೇಳಬೇಕು ಅಂದರೆ ಈ ನೋಡಿ, ಇದು ಅಷ್ಟೇ, ಇದಿಷ್ಟೇ ಲೆಂತ್ ಬರೋದಿಷ್ಟೇ ಇದೆ. ಒಳ್ಳೆದಾದ ಬಂತು ಲೆಂತ್ ನೋಡಿ. ಇದು ಧೂಮ ಮೇಲ ಫಿಮೇಲ ಗೊತ್ತಿಲ್ಲ, ಇನ್ನು ಪಟ್ಟದಲ್ಲಿ ಗೊತ್ತಾಗಲ್ಲ. ಇದರಲ್ಲಿ ಅನಾರಿ ಇದೆ ನೋಡಿ. ಇದರಲ್ಲಿ ಫುಲ್ ವೈಟ್ ಐಸ್ ಪ್ಯೂರ್ ಬಂದಿದೆ, ಅನಾರಿ ಇಲ್ಲ ಗೇರುವದಲ್ಲಿ. ಸರಿ, ಗಾಬರಿ ಬಿದ್ದಿದ್ದಾವೆ ಕೋತಿಗಳಿದ್ದಾವೆ ಕಾಟ, ಗಾಬರಿ ಬೀಳದೆ ಇರ್ತಾವ. ಇಲ್ಲಿದೆ ನೋಡಿ ಒಳಗಡೆ. ಇದು ಇಲ್ಲಿ ಬಿಟ್ಟರೆ ಜಮ್ಮು ಕಾಶ್ಮೀರ್ಗೆ ಹೋಗಿ ಲ್ಯಾಂಡ್ ಆಗುತ್ತೆ, ಅಷ್ಟು ಗಾಬರಿ. ಏನು ಮಾಡೋದು, ತಿದ್ದಬೇಕಲ್ಲ. ಇದರಲ್ಲೂ ಅನಾರಿ ಇದೆ, ಅದರಲ್ಲೂ ಅನಾರಿ ಇದೆ. ಇದರಲ್ಲಿ ನೋಡ್ಬೋದು, ಇಲ್ಲೇ ಕಾಣಿಸುತ್ತೆ ಎಷ್ಟು ಕ್ಯೂರಾಗಿ ಬಂದಿದೆ ನೋಡಿ. ಇಷ್ಟು ಅನಾರಿ ಇಲ್ಲ. ಇಲ್ಲೇ ನೋಡಿ, ತೋರಿಸ್ತೀನಿ ನೋಡಿ ಅನಾರಿ. ಈ ಕಡೆ ನೋಡಲ್ಲ, ಯಾವ ಕಡೆ ನೋಡ್ತೀಯಾ ನೋಡಿ, ಅನಾರಿನೇ ಇಷ್ಟು ಇಲ್ಲ ಇದಕ್ಕೆ, ಕ್ಲೀನಾಗಿ ಬಂದಿದೆ. ಎಲ್ಲಕ್ಕೂ ಅನಾರಿಗಳು ಇದ್ದಾವೆ, ಅಡಿ ಮೇಲೆ ಕೂತಿದೆ. ಹಾಂ, ಇಲ್ಲಿ ಕೆಳಗಡೆ ಇದ್ದಾವೆ. ಏನಾದರೂ ತಿನ್ನಡಿರೋ, ಬೆಳಗ್ಗೆ ಏನೇನು ತಿನ್ನಿಲ್ಲ. ಆರೋ ನೋಡಿ, ಈ ಟೇಜ್ಗೆ ಆಡ್ತವೆ, ಬಟ್ ನಾವು ಅಷ್ಟು ಬೆನಿಫಿಟ್ ಕೊಟ್ಟು ನಾನು ಆಡ್ಸೋಕ್ಕೋಗಲ್ಲ. ಯಾಕೆ ಅಂತಂದರೆ ಆರೋದೇನೋ ಸರಿ, ಅಲ್ಲಿ ಇಲ್ಲಿ ಖಾಲಿ ಬಿದ್ದು ಚಕ್ಕರ್ಗೆ ಹೋಗಲ್ಲ, ನೆವಾಗಿ ಬಿಟ್ಟ ತಕ್ಷಣ ಅಲ್ಲೋ ಅಲ್ಲಿ ಹೋಗಿ ಕೂತ್ಕೊತವೆ. ಇನ್ನೇನು ಆಡ್ಸಿದ್ರೆ ಇನ್ನೊಂದು ಟೆನ್ ಡೇಸಲ್ಲಿ ಅಕ್ಕಿನ ಆಡಿಸ್ಬೋದು. ಅದು ಮೀಡಿಯಮ್ ಲೆಂತೆ ಮಾಡಿಸ್ಕೊಂಡಿರೋದು ನಾನು. ಲ ಇನ್ನು ಇಳ್ದಿದ್ದ ಪಟ್ಟ ಮಾತ್ರ ಲೆಂತ್ ಬರುತ್ತೆ ಅದು. ಈ ತ್ರಿಬಲ್ ಕಲರ್ ಬಂದಿದೆಯಲ್ಲ ಅದು ಲೆಂತ್ ಲೆಂತ್ ಬರ್ಡೆ, ವೈಟ್ ಬಂದು ಮೀಡಿಯಮ್ ಬರ್ಡು. ಇವು ಬಗ್ಗೆ ಹೇಳಬೇಕು ಅಂತಂದರೆ ಪಟ್ಟಗಳನ್ನ ನೋಡಿ ಈ ಸ್ಟೇಜಲ್ಲಿ ಈಜಿಂದ ಒಂದು ಎರಡು ಇನ್ನೂ ಸ್ವಲ್ಪ ಹಿಂದೆನೇ ಕೈಗೆ ತೊಗೊಂಡು ನಮ್ಗೆ ಯಾವ ಮೈ ಬೇಕೋ ಆ ಮೈಗೆ ಅಡ್ಜಸ್ಟ್ ಮಾಡ್ಕೊಬೇಕು. ಒಬ್ಬರು ಬಿಲ್ಡಿಂಗುಗಳ ಮೇಲೆ ಇರ್ತವೆ, ಅವಾಗೆಲ್ಲ ಮೀಡಿಯಮ್ ಮೈ ಸಾಕು. ಕೆಳಗಡೆ ಇಟ್ಟಿರ್ತೀವಿ ಅಂದ್ಕೊಳ್ಳಿ, ಅವಕ್ಕೆ ಸ್ವಲ್ಪ ಜಾಸ್ತಿ ಇರಬೇಕು ಮೈದೆ, ತೂಕ ಇದ್ದಷ್ಟು ಕೆಳಗಡೆ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸಣ್ಣ ಮಾಡಿಕೊಂಡ್ರೆ ಹಕ್ಕಿ ಫ್ಲೈಯಿಂಗ್ ಜಾಸ್ತಿ ಬರುತ್ತೆ, ಮೀಡಿಯಮ್ ಮಾಡಿಕೊಂಡ್ರೆ ಫ್ಲೈಯಿಂಗ್ ಜಾಸ್ತಿ ಇರುತ್ತೆ. ಸ್ವಲ್ಪ ದಪ್ಪದಲ್ಲಿ ಬಿಟ್ಟರೆ ಕೆಳಗಡೆ ಅವರು ಬರೋ ಒಂದು ಇರುತ್ತೆ, ಬಟ್ ಅಲ್ಲಿ ಇಲ್ಲಿ ಬಿಲ್ಡಿಂಗ್ಲಿ ಅಲ್ಲಿ ಇಲ್ಲಿ ಚಕ್ಕರ್ ಕೂತ್ಕೊಳ್ತವೆ. ಪ್ಲಸ್ ಪಾಯಿಂಟ್ ಇದು. ಏನೂ ತಿನ್ನೋಕೆ ಬಿಟ್ಟಿಲ್ಲ ನಿನ್ನೆ ಬೆಳಗ್ಗೆಯಿಂದ ಬಿಟ್ಟಿಲ್ಲ, ಏನೂ ತಿಂದು ಕೊಟ್ಟೂ ಇಲ್ಲ ಕಡಲೆ ನಾನು. ಏಕೆಂದರೆ ನನಗೆ ಯಾವ ಮೈ ಬೇಕೋ ಆ ಮೈಗೆ ತರಿಸ್ಕೊತಿದ್ದೀನಿ. ಯಾವ ಮೈಯಲ್ಲಿ ಚೆನ್ನಾಗಿ ಆಡುತ್ತೆ ಪಟ್ಟ ಅನ್ನೋದನ್ನ ತರಿಸ್ಕೊತೀನಿ ನಾನು. ಚೀನಿನೂ ಮೊಟ್ಟೆ ಇಟ್ಟಿದೆ ಇವಾಗ, ತಾರಗಳು ಮೊಟ್ಟೆ ಮೇಲೆ ಕೂತಿದ್ದಾವೆ, ಚೀನಿ ಇಟ್ಟಿದೆ. ಅದ್ರ ಮೇಲೆ ತಾಮ್ರಲ್ಲೂ ಅದು ಇನ್ನೊಂದು four five days four days ಇಡೇ ಇಡುತ್ತೆ.
ಈ ಕಡೆ ನಮ್ಮ ಸಿಂಗಲ್ಗಳು ಬಂದರೆ ಇವುಗಳಿಗೆ ಯಾವುದಾದ್ರೂ ಒಂದು ಜೊತೆ ಮಾಡಿ, ಸಿಂಗ್ ಜೊತೆಗಳಿಗೆ ಕೆ ಜಿ ಇಲ್ಲ, ಅದನ್ನೇ ಸ್ವಲ್ಪ ಇದು ಮಾಡ್ಕೊಂಡು ಸರ್ಕಾಯಿಸ್ಕೊಂಡು ಅಲ್ಲೊಂದು ಜೊತೆ ಯಾವುದಾದ್ರೂ ಮಾಡಬೇಕು. ನೋಡಿ, ನಾನು ಮೂರು ಜೊತೆಲೂ ನಾಲ್ಕು ಪಟ್ಟನೇ ಮಾಡಿಸಿರೋದು. ನನಗೆ ಪಟ್ಟ ಜಾಸ್ತಿ ಮೇಯ್ನ್ ಇಂಪಾರ್ಟೆಂಟ್ ಇಲ್ಲ. ಏನಕ್ಕಂದರೆ ನನಗೆ ಲೈನೇಜ್ ಬೇಕು, ಆಡೋ ಲೈನೇಜ್ ಮಾತ್ರ ಬೇಕು. ನನಗೆ ಬ್ರೀಡಿಂಗ್ದು ಬೇಕು, ಬಟ್ ನನಗೆ ಆಡೋದು ಮಾತ್ರ ಪಟ್ಟಗಳು ಬೇಕು. ಕಡಿಮೆ ಕಡಿಮೆನೇ ನಾನು ಪಟ್ಟ ಮಾಡಿಸ್ಕೊಳ್ಳೋದು. ಜಾಸ್ತಿ ಪಟ್ಟ ಮಾಡಿಸೋಷ್ಟು ಜಾಸ್ತಿ ಲಾಟ್ ಆಗುತ್ತೆ. ಅಂದರೆ ನನಗೆ ಬೇರೆಯವ್ರಿಗೆ ಬೇರೆಯವ್ರಿಗೆ ಜಾಸ್ತಿ ಮಾಡಿಸ್ಕೊಂಡು ಸೇಲ್ಸ್ ಇರುತ್ತೆ. ನನಗೆ ಸೇಲ್ಸ್ ಮಾಡೋ ಆಸೆ ಇಲ್ಲ. ಯಾಕೆಂದರೆ ನನ್ನ ಮನೆ ಹಕ್ಕಿ ನನ್ನ ಮನೇಲಿ ಆಡಬೇಕು, ನನ್ನ ಮನೇಲಿ ಇರಬೇಕು. ಹಂಗೂ ಬಂದು ಕೇಳಿದ್ರೆ ಕೆಲವ್ರು ಬಂದು ಕೇಳ್ತಾರೆ, ಕೊಟ್ಬಿಡ್ತೀನಿ. ಕೇಳಿರೋ ಅಕ್ಕಿನ ಏಟೆಸ್ಕೊಂಡು ತುಂಬ ಸುಮಾರು ಅಕ್ಕಿಗಳಿದ್ದವು. ಗೇರು ಹತ್ತಿರೋವಾಗಲೂ ಗೇರೋ ದುಬಾಸ್ ಟೈಪು ತುಂಬ ತುಂಬ ಬ್ಲ್ಯಾಕ್ ಐಸ್ಗಳಲ್ಲಿ ಎಲ್ಲ ಬೇರೆ ಕಡೆ ತರಿಸಿದ್ದು ನಾನು ನನ್ನ ಮನೇಲೆಲ್ಲ. ಇನ್ನೂ ಒಂದೆರಡು ಬರುತ್ತೆ, ಬಂದು ತೋರಿಸ್ತೀನಿ ಯಾವ್ದು ತಂದೆ ಅಂತ. ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅದೂ. ಒಂದೆರಡು ಅಕ್ಕಿ ಹೇಳ್ತೀನಿ, ಅದು ಡೌಟ್ ಅವ್ರ ಹತ್ರ ಇದ್ದರೂ ಡೌಟೇ ನೋಡು, ಅಪ್ಲೋಡ್ ನೋಡ್ಕೊಂಡು ಅಪ್ಲೋಡ್ ಮಾಡ್ತೀನಿ. ಸಪೋಸ್ ಈ ನಾಲ್ಕು ಪಟ್ಟನ ನಾನು ರೆಡಿ ಮಾಡಿಕೊಂಡು ಫ್ಲೈಯಿಂಗ್ಗೆ ಛತ್ರಿ ಮೇಲೆ ತರಬೇಕು. ಇನ್ನು ಛತ್ರಿ ರೆಡಿ ಮಾಡಿಲ್ಲ, ಛತ್ರಿ ರೆಡಿ ಮಾಡಿಕೊಂಡು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಇವುಗಳನ್ನ ಇನ್ನೂ ಆ ತಾಮ್ರಲ್ಲು ಒಳಗಡೆ ಇದೆಯಲ್ಲ, ಅಲ್ಲಿ ತಾಮ್ರಲ್ಲು ಅದು ರೆಕ್ಕೆ ಬರೋವರೆಗೂ ಯಾವುದನ್ನು ಬಿಡೋಕ್ಕೆ ಹೋಗಲ್ಲ. ಯಾಕಂದರೆ ಅದು ಛತ್ರಿ ಫಿನಿಶಿಂಗ್ ಬಿಟ್ಟು ಬೇರೆ ಎಲ್ಲೂ ಕೂರಲ್ಲ. ನೋಡೋಣ ಇವುಗಳು ಯಾವುದಾದ್ರೂ ಅಡ್ಜಸ್ಟ್ ಇನ್ನೊಂದು ಸಲ ಪಟ್ಟ ಇಳಿದು ಈ ಟೇಜ್ ಬರೋವರೆಗೂ ಇವನ್ನ ಆಡೋಕ್ಕೆ ಬಿಡದೆ ಸ್ವಲ್ಪ ಕಳ್ಳ ಮಾಡ್ಕೊಳ್ಳೋಣ ಮನೆಗೆ. ಯಾಕೆಂದರೆ ನಮ್ಮ ಮನೆ ಹತ್ರ ಚಪ್ರಿಗಳಿದ್ದಾವೆ, ಇವು ಆಡೋ ಟೈಮಲ್ಲಿ ನೋಡಿ ಸ್ನಾನ ಮಾಡಿದೆ ಅದು. ಅದಕ್ಕೆ ಈ ಮನೇಲಿ ಯಾವುದೇ ಒಂದು ಟೆನ್ಷನ್ ಇಲ್ಲ ಅನ್ನೋದಕ್ಕೆ ಒಂದು ಸ್ನಾನ. ಅಂದರೆ ಸ್ನಾನ ಅನ್ನೋದು ಪ್ಲಸ್ ಅದು ಅದಕ್ಕೆ ಯಾವುದೇ ಒಂದು ಇದಿಲ್ಲ, ಪ್ರಾಬ್ಲಮ್ ಇಲ್ಲ, ಈ ಮನೆ ಅಡ್ಜಸ್ಟ್ ಆಗಿದೆ ಅನ್ನೋದಕ್ಕೆ ಒಂದು ರೂಲ್ಸ್ ಅಷ್ಟೇ. ಅದು ಓನರ್ ಮುಂದೆ ತಿಳಿಸ್ಕೊಟ್ಟಿದೆ. ಇದು ನೆಕ್ಸ್ಟ್ ಸ್ನಾನ ಮಾಡಿದ್ರೆ ಅದಕ್ಕೆ ಈ ಮನೆ ಅಡ್ಜಸ್ಟ್ ಆಗಿದೆ, ಕಂಫರ್ಟೇಬಲ್. ಅದು ಸಬ್ಜ ಧೂಮ ಬಣ್ಣ ಬಂದಿದೆ, ಸಬ್ ಇನ್ನೂ ಗಟ್ಟಿ ಬಣ್ಣ ಬಂದಮೇಲೆ ಗೊತ್ತಾಗುತ್ತೆ. ನೆ ನೋಡಿ ಈ ಥರ ಸ್ನಾನ ಮಾಡಿದ್ರೆ ಹಕ್ಕಿಗೆ ಒಂದು ಕಂಫರ್ಟೇಬಲ್, ಈ ಮನೆ ಸೇಫ್ ನಮಗೆ ಅನ್ನೋದು, ಇದರಲ್ಲಿ ಯಾವುದೋ ತೊಂದರೆ ಇಲ್ಲ ಅನ್ನೋದು ಒಂದು ಪ್ಲಸ್ ಪಾಯಿಂಟು. ನೋಡಿ ಈ ರೇಂಜ್ ಪಟ್ಟಾಗೆ ನಾನು ಇನ್ನೂ ಹಿಂದೆಯೇ ರೂಢಿ ಮಾಡಿರ್ತೀನಿ ಪಟ್ಟ ತಿನ್ನೋದಕ್ಕೆ. ಅದು ಒಂದು ತಿನ್ನೋ ಮೇಯ್ನ್ ಸೆಟ್ ಬಂದರೆ ಅದಕ್ಕೂ ಯೂಸ್ಫುಲ್ ಆಗುತ್ತೆ. ಎಮರ್ಜೆನ್ಸಿಗೆ ನಾವಿಲ್ಲಾಂದ್ರೆ ಊಟ ಇಟ್ರು ಒಂದಷ್ಟು ತಿನ್ಕೊಳ್ಳೋ ಇದಿರುತ್ತೆ. ಪ್ಲಸ್ಸು ಕಳ್ಳೆ ಇದೆ ಇಲ್ಲಿ, ನೋಡ್ಬೋದು, ಇಲ್ಲಿ ಕಳ್ಳೆ ಇದೆ, ಎಲ್ಲದಕ್ಕೂ ತಿನ್ನಿಸ್ಬೇಕು. ಫುಲ್ಲು ಬುರ್ಗೆಲ್ಲ ಬಂದು ಕ್ಲೀನಾಗಿ ಅದ್ರಲ್ಲಿ ಏನಿದೆ ಎಲ್ಲ ಈಚೆ ಬಂದುಬಿಟ್ಟಿದೆ. ಇದನ್ನ ಈಗ ಅಮ್ಮಮ್ಮ ಅಂದರೆ ಒಂದು ಎಲ್ಲದಕ್ಕೂ ಒಂದು ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು ಕಾಳು ಕೊಟ್ಕೊಂಡು ಬರ್ತೀನಿ. ಎಲ್ಲದಕ್ಕೂ ವೈಟ್ಗೆ ಒಂದು ಬಿಡ್ತೀನಿ, ವೈಟ್ಗೆ ಒಂದು ನಾಲ್ಕೈದು ಕಾಳು, ತಾಮ್ರಲ್ಲಿಗೆ ಅಲ್ಲಿದೆಯಲ್ಲ ಅದಕ್ಕೊಂದು ಇಪ್ಪತ್ತು ಕಾಳು ಕೊಡ್ತೀನಿ. ಯಾಕೆಂದರೆ ಎಲ್ಲ ರೆಕ್ಕೆ ಎಳ್ದು ಕೊಟ್ಟಿದ್ದೀನಿ, ಇಪ್ಪತ್ತು ರೆಕ್ಕೆನೇ ಎಳ್ದು ಕೊಟ್ಟಿದ್ದೀನಿ, ಅದಕ್ಕೆ ಒಂದು ಇಪ್ಪತ್ತು ಕಾಳು ಕೊಡ್ತೀನಿ.
ಇವೆಲ್ಲದಕ್ಕೂ ಒಂದು ಹತ್ತು ಹದಿನೈದು ಹದಿನೈದು ಕಾಳು ಅಷ್ಟೇ ಜಾ ಯಾಕಂದರೆ ಹೆವಿ ಕೊಟ್ಟರೆ ಜಾಸ್ತಿ ಅದೇ ಮೋಡಲ್ಲಿ ಇರ್ತವೆ. ಅದಕ್ಕೆ ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು ಕಾಳು. ಇನ್ನು ಒಂದು ಮೆಚುರಿಟಿ ನಾವಿನ್ನೂ ಐದು ಕಳ್ಳಿವರೆಗೂ ಆಡ್ಸೋದಂದರೆ ಒಂದು ನಲ್ವತ್ತು ನಲ್ವತ್ತು ಕಾಳು ಕೊಟ್ಕೊಂಡು ಬರ್ಬೋದು, ಯಾವುದೇ ಒಂದು ಟೆನ್ಷನ್ ಇಲ್ಲ.